ಎಲ್ರಿಗೂ ನಮಸ್ಕಾರ. ಒಂದು ಹೊಸ ವಿಡಿಯೋಗೆ ಸ್ವಾಗತ ನಿಮಗೆಲ್ಲರಿಗೂ ಕೂಡ. ಸಂಜೆ ಗಂಟೆ ನಾಲ್ಕೂವರೆ ಆಗಿದೆ. ಇವತ್ತು ನನ್ನ ಚಾನೆಲ್ ಆಗಿರ್ಬೋದು, ನನ್ನ ಇವೆಂಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ವಿಷಯದಲ್ಲಿ ಆ, ಸಾಕಷ್ಟು ಮಂದಿ ಸಪೋರ್ಟಿವ್ ಆಗಿರ್ತಕ್ಕಂಥ ವ್ಯಕ್ತಿಗಳು ನನ್ನ ಜೊತೆಗಿದ್ದಾರೆ. ಅದರಲ್ಲಿ ಆ, ಪ್ರತಿಯೊಂದು ಆ, ವಿಷಯದಲ್ಲೂ ಕೂಡ ಸಪೋರ್ಟ್ ಅನ್ನು ಕೊಡ್ತಕ್ಕಂತಹ ವ್ಯಕ್ತಿಗಳಲ್ಲಿ ಆ, ಸುಳ್ಯದ ಆ, ಸನ್ಮಾನ್ಯ ಕುರುಂಜಿ ವೆಂಕಟರಮಣಗೌಡರ ಸುಪುತ್ರ ಡಾಕ್ಟರ್ ಕೆ ವಿ ರೇಣುಕಾ ಪ್ರಸಾದ್ ಅವರು ಕೂಡ ಆ, ಆ, ತುಂಬಾನೇ ಸಪೋರ್ಟಿವ್ ವ್ಯಕ್ತಿ ನನಗೆ. ಅವ್ರು ನೆನಪಿಸ್ಕೊಳ್ಬೇಕು. ಹಾಗೇನೆ ಆ, ಸುಳ್ಯದ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಎಲ್ರಿಗೂ ಕೂಡ ಗೊತ್ತಿದೆ. ಅದರ ಸಿಇಒ ಸನ್ಮಾನ್ಯ ಉಜ್ವಲ್ ಊರ್ಬೈಲ್ ಅವರು ಯಾವ ವಿಷಯದಲ್ಲೂ ನನ್ನ ಸ್ಟಾರ್ಟಿಂಗ್ ಸ್ಟೇಜ್ ಇಂದ ಯಾವ್ದಾದ್ರು ಒಂದು ಆ, ಆ ರೀತಿ ನನಗೆ ಹೆಲ್ಪ್ ಆಗಬೇಕು ಅಥವಾ ಇನ್ನೇನೋ ಒಂದು ಆ್ಯಡ್ ಬೇಕು ಆ, ಅಥವಾ ಇನ್ನೇನೋ ಫೈನಾನ್ಷಿಯಲಿ ಆಗಿ ಆ, ನಮ್ಮ ಒಂದು ಇವೆಂಟ್ಗಳಿಗೆ ಸಪೋರ್ಟ್ ಮಾಡಬೇಕಂದ್ರೆ ಎಲ್ಲ ಮಾಡ್ತಿದ್ದಂಥ ವ್ಯಕ್ತಿ. ಹಾಗಾಗಿ ಅವರನ್ನ ನೆನಪಿಸ್ಕೊಂಡು ಮತ್ತೆ ಅವರಿಗೆ thanks ಹೇಳ್ತಾ ಓಲ್ ಇಂಜಿನಿಯರಿಂಗ್ ಕಾಲೇಜಿನ ಲೆಕ್ಚರ್ಸ್ಗಳಿಗೆ, ಸ್ಟಾಫ್ಗಳಿಗೆ ಕೂಡ ನಾನು thanks ಹೇಳ್ತೀನಿ. ಜೊತೆಗೆ ಸ್ಟೂಡೆಂಟ್ಸ್ಗಳಿಗೆ ಕೂಡ thank you so much ಹೇಳ್ತೀನಿ. ಯಾಕೆಂತ ಹೇಳಿದ್ರೆ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕೆ ವಿ ಜಿ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಫ್ಲಡ್ ಲೈಟ್ ಕ್ರಿಕೆಟ್ ಮ್ಯಾಚ್ ಆಗ್ತಾ ಇದೆ. ಬೇರೆ ಬೇರೆ ಗೆಸ್ಟ್ಗಳನ್ನ ಪ್ರತಿ ವರ್ಷ ಕರೀತಾ ಇರ್ತಾರೆ. ನಾನು ಕೂಡ ಒಂದು ಆರು ವರ್ಷಗಳ ಹಿಂದೆ ಅಲ್ಲಿ ಆ ಒಂದು ಮ್ಯಾಚ್ ನಡಿಬೇಕಿದ್ರೆ ಕಮೆಂಟೇಟರ್ ಆಗಿ ಹೋಗಿದ್ದೆ. ಅವತ್ತು ಅರವಿಂದ್ ಬೋಳಾರ್ ಅವರು ಬಂದಿದ್ರು. ಬಟ್ ಈ ಸಲ ಕಾಲೇಜ್ ಮ್ಯಾನೇಜ್ಮೆಂಟ್ ನನ್ನನ್ನು ಗೆಸ್ಟ್ ಆಗಿ ಕರೆದಿದ್ದಾರೆ, ಚೀಫ್ ಗೆಸ್ಟ್ ಆಗಿ, ಮುಖ್ಯ ಅತಿಥಿಯಾಗಿ ಕರೆದಿದ್ದಾರೆ. ತುಂಬಾನೇ ಖುಷಿ ಆಯ್ತು ಮಾತ್ರ ಅವರು ಕೊಟ್ಟಿರುವಂತಹ ಒಂದು ಗೌರವಕ್ಕೆ. ಎಷ್ಟು thanks ಹೇಳಿದ್ರು ಕೂಡ ಕಡಿಮೆನೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದೆಲ್ಲವನ್ನ ಕೂಡ ನಾನು ಹಾಕ್ತಾ ಹೋಗ್ತೀನಿ. ಸೊ ನೋಡಿ ಆ, ಹೇಗಿರುತ್ತೆ ಇವತ್ತಿನ ವಿಡಿಯೋ ಅಂತ. ಆ, ಮತ್ತೆ ಎಸ್ಪೆಷಲಿ ನಾನು ಹೋಲ್ ಕಾಲೇಜಿಗೆ ಇದನ್ನ ಒಂದು ಆರ್ಗನೈಸ್ ಮಾಡೋದಕ್ಕೆ, ಅಂದ್ರೆ ಎಲ್ಲ ನಮ್ಮನ್ನೆಲ್ಲ ಕರೆದು ಸೆಟ್ ಮಾಡೋದಕ್ಕೆ ಅಜಿತ್ ಬಿ ಟಿ ಅವರು ಅಲ್ಲೇ ಲೆಕ್ಚರ್, ಸೊ ಅವರು ಕೂಡ ತುಂಬಾನೇ ಸಹಕಾರ ಕೊಟ್ಟಿದ್ದಾರೆ. ಎಸ್ಪೆಷಲಿ ನಾನು ಆ, ಸನ್ಮಾನ್ಯ ರೇಣುಕಾ ಪ್ರಸಾದ್ ಸರ್ ಅವರಿಗೆ, ಅವರ ಮಿಸಸ್ ಜ್ಯೋತಿ ರೇಣುಕಾ ಪ್ರಸಾದ್ ಅವರಿಗೆ, ಆ, ಶ್ರೀಯುತ ಉಜ್ವಲ್ ಊರುಬೈಲ್ರವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ thanks ಹೇಳ್ತೀನಿ. ಸೊ ಇವತ್ತಿನ ಒಂದು ಇವೆಂಟ್ ಹೇಗಿದೆ ಅಂತ ಒಂದು ವ್ಲಾಗ್ ಮಾಡ್ತೀನಿ, ಸೊ ನೋಡ್ತಾ ಬನ್ನಿ ಆಯ್ತಾ. ಸೊ ನಿಮ್ಮ ಮಕ್ಕಳನ್ನ ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ ಸುಳ್ಯದಲ್ಲಿ ಸೇರಿಸಬೇಕು ಅಂತ ಹೇಳಿದ್ರೆ ಸೇರಿಸಬಹುದು. ಫಸ್ಟ್ ಆಫ್ ಆಲ್ ಇದು ಪ್ರಮೋಷನ್ ಮೀಡಿಯಾ ಅಲ್ಲ, ಹಳ್ಳಿಯಲ್ಲಿರುವಂತಹ ಇಂಜಿನಿಯರಿಂಗ್ ಕಾಲೇಜ್ ಸಾಕಷ್ಟು ಮಂದಿ ಬೆಳೆದಿದ್ದಾರೆ ಈ ಕಾಲೇಜಿನ ಮುಖಾಂತರವಾಗಿ. ಸೊ ಅಲ್ಲಿಯ ಒಂದು ಫೆಸಿಲಿಟಿಗಳು ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಇವತ್ತಿನ ಇವೆಂಟ್ ಹೇಗಿರ್ತದೆ ಅಂತ ಹೇಳೋದ್ರ ಬಗ್ಗೆ ನೋಡ್ಕೊಂಡು ಬರೋಣ. ಲೈಟ್ ಆಗಿ ವ್ಲಾಗ್ ಮಾಡ್ತೀನಿ. Thank you so much.
ಪ್ರಣಾಮ.
Good evening, everyone, to all esteemed dignitaries, respected faculty members, distinguished guests, and my dear fellow mates. It gives me immense pleasure to welcome you all to the V eight Cricket Tournament twenty twenty-five, organized at K V G College of Engineering. Privileged to have you here. A heartfelt welcome to you. Thank you.
I invite Miz Shravya M S from sixth M E C.
Remarkable individual among us today, someone who has not only captured the hearts of thousands through his digital presence but has also made a profound impact in the real world. Please join me in welcoming Mister V J Vikhyath, a name that resonates with inspiration, creativity, and an unwavering social commitment.
ಎಲ್ರಿಗೂ ನಮಸ್ಕಾರ. So K V G college of engineering Sullia, ಸುಮಾರು ಆರು ವರ್ಷಗಳ ಹಿಂದೆ ಇಲ್ಲಿ ಇದೇ ರೀತಿಯ ವಿ ಏಟ್ ಅಂತ ಹೇಳುವಂತ ಕಾರ್ಯಕ್ರಮ ನಡೀತಾ ಇತ್ತು. ಅವತ್ತು ಅರವಿಂದ್ ಬೋಳಾರ್ ಅವರು ಬಂದಿದ್ರು ಗೆಸ್ಟ್ ಆಗಿ. ಆ ದಿನ ನಾನಿಲ್ಲಿ ಕಾರ್ಯಕ್ರಮದಲ್ಲಿ ಆ, ವೀಕ್ಷಕ ವಿವರಣೆ ಕಮೆಂಟೇಟರ್ ಆಗಿ ಬಂದಿದ್ದೆ. ಆ ಆ ಸಂದರ್ಭದಲ್ಲೇ ನನಗೆ ಅವಕಾಶವನ್ನ ಸನ್ಮಾನ್ಯ ಆರ್ ಪಿ ಸರ್ ಅವರು, ಉಜ್ವಲ್ ಸರ್ ಅವರು, ಹಾಗೇನೆ ಒಟ್ಟಾರೆ ಆಗಿರುವಂತಹ ಕಮಿಟಿ, ಅವತ್ತು ಕಾಲೇಜಿನ ಪ್ರಿನ್ಸಿಪಾಲ್ರಾಗಿರ್ಬೋದು, ಸ್ಟಾಫ್, ಸ್ಟೂಡೆಂಟ್ಸ್ಗಳೆಲ್ಲ ಕೊಟ್ಟಿದ್ರು. ಸೊ ಆರು ವರ್ಷಗಳ ಬಳಿಕ ಮತ್ತೆ K V G college of engineering ನಲ್ಲಿ ಓಕೆ ನಮ್ಮ ಕಾರ್ಯಕ್ರಮಕ್ಕೆ ಗೆಸ್ಟ್ ಆಗಿ ಬಂದಿದ್ದಾರೆ Doctor Jyothi R Prasad madam, Secretary, Committee B, Academy of Liberal Education, Sullia. ಎಲ್ಲರೊಂದು ಚಪ್ಪಾಳೆಯ ಮೂಲಕ ಅವರಿಗೆ ಪ್ರೀತಿಯ ಸ್ವಾಗತವನ್ನ ಬಯಸ್ಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಇಂತಹ ದೊಡ್ಡ ಗೌರವವನ್ನ ಎಲ್ಲ ಆ, ನಮ್ಮ ಫ್ರೆಂಡ್ಸ್ಗಳ ಮುಂದೆ ಅಥವಾ ಇಲ್ಲಿರ್ತಕ್ಕಂಥ ಸ್ಟಾಫ್ಗಳ ಮುಂದೆ ಕೊಡಬೇಕಿದ್ರೆ ಒಂದಷ್ಟು ಸಣ್ಣ ಬೆಳವಣಿಗೆ ನನ್ನ ಜೀವನದಲ್ಲಿ ಆಗಿದೆ ಅಂತ ನಾನು ಭಾವಿಸಿಕೊಳ್ತೇನೆ. ಆ ಬೆಳವಣಿಗೆಯ ಹಿಂದೆ ಕೂಡ ಏನೋ ಒಂದು ಸುಳ್ಯದಲ್ಲಿ ನಾನು ಪ್ರಾರಂಭ ಮಾಡಬೇಕು. ಇವತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಕಂಟೆಂಟ್ ಕ್ರಿಯೇಟರ್ ಆಗಿರ್ಬೋದು, ಇದೆಲ್ಲ ನಾವು ಸುಳ್ಯದಲ್ಲಿ ಮಾಡ್ತೀವಿ ಅಂತ ಹೇಳುವಾಗ ಯಾರು ಕೂಡ ಝೀರೋದಿಂದ ಬಂದಿರತಕ್ಕಂತಹ ನಮಗೆ ಸಪೋರ್ಟ್ ಕೊಡೋದು ತುಂಬಾನೇ ಕಮ್ಮಿ.
ಈ ಸಂದರ್ಭದಲ್ಲಿ ಆರಂಭದಿಂದ ಈ ಕ್ಷಣದವರೆಗೂ ಕೂಡ ಅವರು ಎಷ್ಟೋ ನಾವು ಬ್ಯಾನರ್ಗಳನ್ನ ನೋಡಿರಬಹುದು, ಆ ವ್ಯಕ್ತಿ ಎಲ್ಲೂ ಕೂಡ ಬ್ಯಾನರ್ ಅಲ್ಲಿ ಕಾಣೋದಿಲ್ಲ. ಆ ಶಿಕ್ಷಣ ಸಂಸ್ಥೆಗಳ ಮೂಲಕ ಏನು ಫೆಸಿಲಿಟಿಗಳನ್ನ ಈ ಹಳ್ಳಿಯ ವಿದ್ಯಾರ್ಥಿಗಳಿಗೆ, ಈ ಹಳ್ಳಿಯ ಜನಕ್ಕೆ ಕೊಡಬಹುದು, ಆ ಫೆಸಿಲಿಟಿಗಳನ್ನ ಮಾತ್ರ ತೋರಿಸ್ತಾರೆ. ತಾನು ವೈಯಕ್ತಿಕವಾಗಿ ಪ್ರಚಾರಕ್ಕೆ ಒಳಪಡುವ ಬದಲಾಗಿ ತನ್ನ ಸಂಸ್ಥೆಯಲ್ಲಿರ್ತಕ್ಕಂತಹ ವಿಷಯಗಳ ಬಗ್ಗೆ, ತನ್ನ ಸಂಸ್ಥೆಯ ಏನು ಆ, ಒಳ್ಳೊಳ್ಳೆಯ ಆ, ಅಂಶಗಳು ಜನರಿಗೆ ತಲುಪಬೇಕು, ಹಳ್ಳಿಯ ಜನರಿಗೆ ತಲುಪಬೇಕು, ಅದನ್ನು ತಲುಪಿಸ್ತಿರ್ತಕ್ಕಂಥ ವ್ಯಕ್ತಿ ಡಾಕ್ಟರ್ ರೇಣುಕಾ ಪ್ರಸಾದ್ ಕೆ ವಿ ಅವರು. ಆ ಮೂಲಕ ಹಳ್ಳಿಯಲ್ಲಿ ಇರ್ತಕ್ಕಂತಹ ಪ್ರತಿಯೊಬ್ಬರನ್ನ ಕೂಡ ಬೆಳೆಸುವ ದೃಷ್ಟಿಯಿಂದ ಏನೇ ಸಪೋರ್ಟ್ ಅನ್ನ ಕೇಳಿದ್ರು ಕೂಡ ಕೊಡ್ತಕ್ಕಂತಹ ಕೊಡುಗೆ ಇದಾನಿ. ಇವತ್ತು ಕಾರ್ಯಕ್ರಮಕ್ಕೆ ಅವರು ನನ್ನನ್ನು ಕರೆದಿದ್ದಾರೆ, ಚೀಫ್ ಗೆಸ್ಟ್ ಮಾಡಿದ್ದಾರೆ ಅಂತ ಹೇಳೋ ಕಾರಣಕ್ಕೆ ನಾನು ಹೇಳ್ತಿರ್ತಕ್ಕಂಥದ್ದಲ್ಲ. ಇವನ್ ಇವತ್ತು ನಿಮ್ದೆಲ್ಲ ಇಂಜಿನಿಯರಿಂಗ್ ಆಗಿ ನೀವು ಹೊರಭಾಗಕ್ಕೆ ಹೋದ್ರು ಕೂಡ, ಕಲಿತು ಹೋದ್ರು ಕೂಡ, ಆ ಕಾಲೇಜಿಗೆ ಮತ್ತೆ ಸ್ಟೂಡೆಂಟ್ಸ್ಗೆ ಕೇವಲ ಒಂದು ಹಳೆ ವಿದ್ಯಾರ್ಥಿ ಅಂತ ಹೇಳುವಂತ ಸಂಬಂಧಗಳು ಮಾತ್ರ ಇರ್ತದೆ. ಅದು ಮುಗಿದ ನಂತರವೂ ನಿಮ್ಮ ಪರ್ಸನಲ್ ಆಗಿರುವಂತಹ ಒಂದು ಜೀವನಕ್ಕೆ ಸಹಕಾರವನ್ನ ಕೊಡತಕ್ಕಂತಹ ಒಬ್ಬ ವ್ಯಕ್ತಿ, ಒಂದು ಸಂಸ್ಥೆ ಅಂತ ಹೇಳಿದ್ರೆ ಆ ವ್ಯಕ್ತಿ ಇವತ್ತು ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡರವರ ಪುತ್ರ ಡಾಕ್ಟರ್ ರೇಣುಕಾ ಪ್ರಸಾದ್ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಇದೆ. ಅದರ ಜೊತೆಗೆ ಆ ಸಂಸ್ಥೆ ಆ ವಿದ್ಯಾರ್ಥಿಗಳಿಗೆ ಮುಂದಿನ ದಿನಗಳಲ್ಲೂ ಕೂಡ ಒಂದು ಒಳ್ಳೆಯ ಜೀವನವನ್ನ ಕಲಿಸುವುದಕ್ಕೆ ಶಕ್ತಿಯನ್ನು ತುಂಬುತ್ತದೆ ಅಂತ ಹೇಳಿದ್ರೆ ಅದು K V G engineering college ಅಂತ ನಾನು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಅವತ್ತು ಒಂದು ಬಾರಿ ನಾನು ಮತ್ತೆ ಉಜ್ವಲ್ ಸರ್ ಅವರು ಮಾತಾಡ್ತಾ ಇದ್ವಿ. ಇಲ್ಲಿ ಈ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಒಂದು ಆಟೋ ಡ್ರೈವರ್ನ ಮಗಳು ಇಡೀ ರಾಜ್ಯಕ್ಕೆ ಆ, ತನ್ನ ಅಂಕದ ಮೂಲಕ ನಂಬರ್ ಒನ್ ಸ್ಥಾನವನ್ನ ಪಡ್ಕೊಂಡಿದ್ಲು. ಅವಳನ್ನ ಕೇವಲ ನಂಬರ್ ಒನ್ ಸ್ಥಾನವನ್ನ ಪಡ್ಕೊಂಡಿದ್ದಾಳೆ ಅಂತ ಹೇಳಿ ಅಲ್ಲಿಗೆ ಬಿಟ್ಟು ಬಿಟ್ಟಿಲ್ಲ, ಒಂದು ಬ್ಯಾನರ್ ಅನ್ನ ಹಾಕಿ ಬಿಟ್ಟಿಲ್ಲ. ಅವರ ಜೀವನದ ಮುಂದಿನ ಹೆಜ್ಜೆ ಏನು ಮಾಡಬೇಕು ಅನ್ನೋದನ್ನ ಪರ್ಸನಲಿ ಆಗಿ ಅವರನ್ನ ಆ, ಒಂದು ಎಲ್ಲ ವಿಷಯಗಳಲ್ಲಿ ಅವರಿಗೆ ಸಹಕಾರವನ್ನ ಕೊಟ್ಟಿರ್ತಕ್ಕಂತಹದ್ದು ಆ, ಇವತ್ತು ಆರ್ ಪಿ ಸರ್ ಹಾಗೇನೆ ಉಜ್ವಲ್ ಸರ್ ಅವರು ಅಂತ ಹೇಳೋದಕ್ಕೆ ಹೆಮ್ಮೆ ಇದೆ. ಹಾಗೇನೆ ನನ್ನ ಜೀವನಕ್ಕೂ ಅವತ್ತಿನ ಆರು ವರ್ಷಗಳ ಹಿಂದಿನ ಒಂದು ಜರ್ನಿಗೂ ಇವತ್ತು ಮುಖ್ಯ ಅತಿಥಿಯಾಗಿ ಬರಬೇಕಿದ್ರೆ ಯಾರೂ ಸಪೋರ್ಟ್ ಅನ್ನ ಮಾಡದಿರ್ತಕ್ಕಂಥ ಸಂದರ್ಭದಲ್ಲಿ ನೀವೇನಾದ್ರೂ ಮಾಡಿ, ನಿಮಗೆ ಯಾವ ರೀತಿಯ ಸಪೋರ್ಟ್ಗಳು ಬೇಕು ಅದೆಲ್ಲವನ್ನ ಕೂಡ ನಾನು ಪರ್ಸನಲ್ ಆಗಿ ಮಾಡ್ತೇನೆ ಅಂತ ಹೇಳುವ ಕಾರಣದಿಂದ ನಾವು ಮಾಡಿರುವಂತ ಇವೆಂಟ್ಗಳಿಗೆ ಆ ಒಂದು ಎಲ್ಲ ರೀತಿಯ ಸಹಕಾರಗಳಾಗಿರ್ಬೋದು, ಹೋಗುವಾಗ ಬರುವಾಗ ಯಾವುದೇ ನಮಗೆ ಒಂದಷ್ಟು ಕಷ್ಟಗಳು ಅಥವಾ ಏನೋ ತೊಂದರೆಗಳು ಸುಳ್ಯದಲ್ಲಿ ಬೆಳೆಯೋದಕ್ಕೆ ಕಷ್ಟ ಅಂತ ಹೇಳಿ ಬಂದಾಗ ಅದಕ್ಕೆ ಸಂಪೂರ್ಣವಾಗಿ ನನ್ನ ಜೊತೆಗೆ ನಿಂತಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಡಾಕ್ಟರ್ ರೇಣುಕಾ ಪ್ರಸಾದ್ ಸರ್ ಹಾಗೇನೆ ಉಜ್ವಲ್ ಸರ್ ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತಾ ಇದೆ.
Delhi. We welcome you, ma'am. Now, I request Miz Sakshi Shetty, six M E C, to welcome Doctor Jyoti R. Prasad, Secretary of Committee B A O L E, to the function.
ಸಂಜೆಯ ಶುಭವಂದನೆಗಳು.
ಇಲ್ಲಿ ಈಗ ಸೀಟಲ್ಲಿ ಕೂತಾಗುವಾಗ ಬೆಳಿಗ್ಗೆ ಫಂಕ್ಷನ್ ಆಗ್ತಿದ್ರೆ ನಾವು ನಿಮ್ಮ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ, ಮಕ್ಕಳ ಬಿಸಿಲಲ್ಲಿದ್ದಾರೆ ಬೇಗ ಮುಗಿಸ್ಬೇಕು ಅಂತ. ಈಗ ನಾವು ಬಿಸಿಲಲ್ಲಿದ್ದೀವಿ, ನಮಗೆ ಬೇಗ ಮುಗಿಸ್ಬೇಕು ಅಂತ ಹೇಳುವ ಫೀಲಿಂಗ್ ಆಗಿದೆ. ನೋಡಿದ್ದೀರಿ, ನನಗೆ ಬೆವರಿರ್ತಾ ಇದೆ, ಸೆಕೆಯಲ್ಲಿ ತಡಿಲಿಕ್ಕೆ ಆಗ್ತಾ ಇಲ್ಲ. ಆಲ್ರೆಡಿ ಪ್ರಿನ್ಸಿಪಾಲ್ರ ಹತ್ರ ಹೇಳಿದೆ, ನೆಕ್ಸ್ಟ್ ಟೈಮ್ ಆ ಸೈಡ್ ಹಾಕಿ ಸಂಜೆ ಫಂಕ್ಷನ್ ಮಾಡೋದಿದ್ರೆ ಅಂತ ಹೇಳುವಂಥದ್ದು. ಆಗಲಿ, ತಾಳ್ಮೆಯಿಂದ ಇದ್ದೀರಿ, ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಇವತ್ತಿನ ಒಂದು ಈ ಒಂದು ಕ್ರಿಕೆಟ್ ಕಾರ್ಯಕ್ರಮ ಇ ಪಿ ಎಲ್ ಎಂಟನೇ ವರ್ಷದ ಕ್ರಿಕೆಟ್ ಟೂರ್ನಮೆಂಟ್, ಇದರಲ್ಲಿ ನಾವಿದ್ದೀವಿ. ಇದರ ಚೀಫ್ ಗೆಸ್ಟಾಗಿ ಬಂದಂಥ VJ Vikhyath ಅವರು, ಅವರ ಬಗ್ಗೆ ಅವರೇ ವಿವರಿಸಿದ್ರಿಂದ ನಮಗೆ ಕ್ಲೀನಾಗಿ ಅರ್ಥ ಆಗಿದೆ. ಮತ್ತು ನಮ್ಮ ಒಂದು ಕ್ಯಾಂಪಸ್ಸಿನ ಬಗ್ಗೆ ತಿಳ್ಕೊಂಡು ಅದನ್ನು ನಿಮಗೆ ಅರ್ಥ ಆಗುವ ಹಾಗೆ ಹೇಳಿದ್ದು ಕೂಡ ನಮಗೆ ತುಂಬ ಖುಷಿ ಕೊಟ್ಟಿದೆ. ಯಾಕೆಂದರೆ ನಾವು ಎಷ್ಟೇ ಮಾಡಿದರೂ ಸಾರ್ವಜನಿಕವಾಗಿ ನಮ್ಮನ್ನು ಯಾವ ರೀತಿ ಜನಗಳು ತಿಳ್ಕೊಳ್ತಾರೆ ಅಂತ ಹೇಳುವಂಥದ್ದು ಇಂಥವ್ರು ಬಂದು ಒಂದೆರಡು ಮಾತಾಡಿದರೆ ನಮಗೆ ಗೊತ್ತಾಗುವಂಥದ್ದು.
I don't want to take much of the time because uh, as it is, it's a punishment sitting here. <laughs> It's so hot, sharp sun. I know as a student, it's very, very important to have sports as an integral part of your development.
ವೇದಿಕೆಯಲ್ಲಿ ಇರತಕ್ಕಂಥ ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಕಮಿಟಿ ಬಿ ಚೇರ್ಮನ್ ಆಗಿರತಕ್ಕಂತಹ ಡಾಕ್ಟರ್ ರೇಣುಕಾ ಪ್ರಸಾದ್ ಸರ್ ಅವರೇ. ಡಾಕ್ಟರ್ ರೇಣುಕಾ ಪ್ರಸಾದ್ ಸರ್ ಒಬ್ಬ ಅತ್ಯುನ್ನತ ಕ್ರೀಡಾಪಟು, ಒಳ್ಳೆಯ ಕ್ರಿಕೆಟ್ ಆಟಗಾರ ಕೂಡ. ಇದು ನಿಮಗೆಲ್ಲ ಗೊತ್ತಿರಲಿ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರತಕ್ಕಂಥ VJ Vikhyath. ಯಾಕಂದರೆ VJ Vikhyath ಅಂದರೆ ಅವರು, ನಾನು ಒಂದು ಮಾತಲ್ಲಿ ಕೆಲವು ಹೇಳಬೇಕಂದ್ರೆ ನಮ್ಮ ಸುಳ್ಯದ ಒಬ್ಬ ಹೆಮ್ಮೆಯ ಪುತ್ರ, ಈಗ ಮಾಧ್ಯಮ ಲೋಕದಲ್ಲಿ ಹೆಸರು ಮಾಡಿರತಕ್ಕಂಥ ವ್ಯಕ್ತಿ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಯೂಟ್ಯೂಬ್ ಚಾನಲಲ್ಲಿ ತನ್ನ ಒಂದು ಬ್ರ್ಯಾಂಡ್ VJ Vikhyath ಅಂತ ಹೇಳುವಂಥ ಒಂದು ಬ್ರ್ಯಾಂಡನ್ನು ಇವತ್ತು ಸುಳ್ಯದಲ್ಲಿ ಎಲ್ರಿಗೂ ಇಡೀ ಪ್ರಪಂಚದಾದ್ಯಂತ ಗುರುತಿಸುವಂತೆ ಮಾಡಿರತಕ್ಕಂಥವರು VJ Vikhyath ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತಾ ಇದ್ದೇನೆ. ಮತ್ತು ಅವರ ಅಚೀವ್ಮೆಂಟ್ ಸಾಧಾರಣದ ಅಚೀವ್ಮೆಂಟ್ ಅಲ್ಲ. ಯಾಕಂದರೆ ಒಂದು ಪಾಯಿಂಟ್ ಏಳು ಐದು ಲಕ್ಷ ಫಾಲೋವರ್ಸ್ ಇವತ್ತು ಅವರನ್ನು, ಅಂದರೆ ಒಂದು ಲಕ್ಷ ಪಾಯಿಂಟ್ ಏಳು ಐದು ಲಕ್ಷಕ್ಕೂ ಮಿಕ್ಕಿ ಫಾಲೋವರ್ಸ್ ಯೂಟ್ಯೂಬ್ ಚಾನಲ್, ಅವರ VJ Vikhyath YouTube ಚಾನಲಲ್ಲಿ ಅವರನ್ನು ಫಾಲೋ ಮಾಡ್ತಾ ಇದ್ದಾರೆ. ಅದು ಅಷ್ಟು ಸುಲಭ ಸಾಧ್ಯ ಅಲ್ಲ, ಅದೊಂದು ಕಠಿಣ ಪರಿಶ್ರಮ. ಅದರಲ್ಲಿ ಅವರು ಯಶಸ್ಸನ್ನು ಕಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಆದ ಕಾರಣ ಅವರನ್ನೊಂದು ನಾನು ಯುವ ಉದ್ಯಮಿ, ಸುಳ್ಯದ ಒಂದು ಯುವ ಉದ್ಯಮಿ, ಮಾಧ್ಯಮ ಕ್ಷೇತ್ರದ ಒಂದು ಯುವ ಉದ್ಯಮಿ ಅಂತ ಹೇಳಲಿಕ್ಕೆ ನಾನು ಇಷ್ಟ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇನೆ.
Very good evening to all. Uh, definitely, it's not the time to speak because already Our sir and as well as other actually they are sitting in a folded shadow moment. Uh, this moment actually feels me very uh, feel proud. Reasons are many, because if you see the stage, it's a special occasion for me to see many in a single stage.
And also I thank Doctor Sridhara K, Vice Principal. Thank you, sir.
Thank you all. We thank our, our media person, Mister Sujit, who is with us today. Let the matches be fair, the competition.
National player as well as the bowling from the one end.
So toss is going on. The next versus K V G Amar
College has won the toss, batting first. So please, for this, somewhat the commentator is required from V J Vikhyath sir for five or five minutes. Only for five minutes, we are eager to hear your voice.
ಒಂದು ಒಳ್ಳೆ ಆರ್ಗನೈಸೇಷನ್ ಮಾಡಿರುವುದಕ್ಕಾಗಿ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ಇದ್ವಿ. ಹಾಗೇನೆ ಸ್ಪೋರ್ಟ್ಸ್ ಕೋಆರ್ಡಿನೇಟರ್ ಅಜಿತ್ ಬೇಟಿ ಬಹಳ ಚೆನ್ನಾಗಿ ಇಷ್ಟು ವರ್ಷಕ್ಕಿಂತಲೂ ಒಂದು ಸ್ಪೆಷಲ್ ಆಗಿ ಇನ್ನಷ್ಟು ನಮ್ಮ ಇಂಜಿನಿಯರಿಂಗ್ ಕಾಲೇಜಿಗೆ ಬೇರೆ ಬೇರೆ ಕಡೆಯ ವಿದ್ಯಾರ್ಥಿಗಳು ಬರೋದಿದ್ರೆ ಇಷ್ಟು ಚೆನ್ನಾಗಿ ವಿ ಏಟ್ ಅನ್ನ ಮಾಡ್ತಾ ಇದಾರೆ ಅಂತ ಹೇಳುವಂತ ಖುಷಿಗೋಸ್ಕರನೂ ಬರ್ತಾರೆ. ಯಾಕಂದ್ರೆ ಇಡೀ ನಮ್ಮ ದೇಶದಲ್ಲಿ ಎಷ್ಟು ಕ್ರಿಕೆಟ್ಗೆ ಪ್ರೀತಿ ಇದೆ. ಸೊ ಸೊ ಒಂದು ನಗು ಮುಖದಲ್ಲಿ ಸರ್, ನಿಮ್ಮ ಮುಖದಲ್ಲಿ ಇವತ್ತು ಹೇಗೆ ನಗು ನಾವು ನೋಡ್ತಾ ಇದೀವಿ, ಅದು ಪರ್ಮನೆಂಟ್ ಆಗಿ ಸಿಗಬೇಕು. ಆ ಭಗವಂತ ನಾವೆಲ್ಲ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದೀವಿ.
Team, sir. Okay. So I heartily thank you from the management as well as from the college, all the staffs. Thank you, sir.
Ball to Rajesh to R P sir. So ಮೊದಲ ಎಸೆತವನ್ನ ಯಾವ ರೀತಿ ವಿ ಏಟ್ ನ ಸ್ವಾಗತವನ್ನ ಮಾಡ್ತಾರೆ ಅನ್ನೋದರ ಬಗ್ಗೆ ಯೋಚನೆಯನ್ನ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. First ball leg leg side ಕಡೆಗೆ ಹೊಡೆಯುವಂತ ಪ್ರಯತ್ನ. ವೈಟ್ ಬಾಲ್ ತುಂಬಾನೇ ಕಮ್ಮಿ, ಬಹಳ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ತಾರೆ. ಆದ್ರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಇಂಜಿನಿಯರಿಂಗ್ ಕಾಲೇಜಲ್ಲಿ ಚೇರ್ಮನ್ ಆಗಿರ್ಬೋದು, ಸಿಇಒ ಆಗಿರ್ಬೋದು, ಎಲ್ಲರೂ ಕೂಡ ಜೊತೆಯಾಗಿ ಸೇರಿ ಆಟವನ್ನು ಆಡ್ತಿದ್ದಾರೆ. White ball. So R P sir ಒಳ್ಳೆ ಕ್ರಿಕೆಟ್ ಪ್ಲೇಯರ್ ಅಂತ ಉಜ್ವಲ್ ಸರ್ ಅವಾಗ ಹೇಳಿದ್ರು ಮಾತಲ್ಲಿ. ಆದ್ರೆ ಅವರೇ ಅದನ್ನ ಇವತ್ತು ದತ್ತು ತೆಗೆದುಕೊಂಡಿರೋ ತರ ಇದೆ. ಲೆಗ್ ಸೈಡ್ ಕಡೆಗೆ ಬೌಂಡ್ರಿ. ಅವರು ಕೂಡ ತೆರಳ್ತಾ ಇದ್ದಾರೆ. ಬಂದು ಸಪೋರ್ಟ್ ಕೊಟ್ಟು ನಿಮ್ಮ ನಗುವಿನ ಮೂಲಕ ಎಲ್ಲರಿಗೂ ಖುಷಿಯನ್ನು ಕೊಟ್ಟು ಇಷ್ಟು ಸಪೋರ್ಟ್ ಅನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಕೊಡ್ತಿರೋದಕ್ಕೆ ಬೇಕಾಗಿ ಎಲ್ಲರ ಪರವಾಗಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀವಿ. ಸೊ ಎಲ್ಲರೊಮ್ಮೆ ಜೋರಾದ ಕೈ ಚಪ್ಪಾಳೆಯೊಂದಿಗೆ ಡಾಕ್ಟರ್ ರೇಣುಕಾ ಪ್ರಸಾದ್ ಸರ್ ಆಗಿ ಡಾಕ್ಟರ್ ಜ್ಯೋತಿ ಮೇಡಮ್ ಅವರಿಗೆ ಧನ್ಯವಾದವನ್ನು ಸಲ್ಲಿಸಿಕೊಳ್ಳೋಣ. ಸರ್, ನಗು ನಿತ್ಯ ನಿರಂತರವಾಗಿ ಇರುತ್ತೆ, ಆ ಗುತ್ಯಮ್ಮ ತಾಯಿ ಕಾಪಾಡ್ತಾರೆ. Thank you so much sir.